ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಧ್ಯಾನ ದಿನದ ಬಗ್ಗೆ ಐದು ಸಾಲುಗಳ ಪುಟ್ಟ ಪ್ರಬಂಧ ನೋಡ್ತೋಣ. ಈ ಒಂದು ಐದು ಸಾಲುಗಳ ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಎಂಥ ಒಂದು ಪ್ರಬಂಧ, ಎಂಥ ಒಂದು ಭಾಷಣ ಬೇಕಂತೇಳಿ ಕಾನ್ಸ್ಟಲ್ ಕಮೆಂಟ್ ಮಾಡಿ. ಆ ರೀತಿಯ ಭಾಷಣ ಪ್ರಬಂಧ ತಗಲಿ ನಾವು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಆ ರೀತಿ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಧ್ಯಾನವು ಯೋಗದ ಒಂದು ಭಾಗವಾಗಿದೆ. ಧ್ಯಾನವು ಯೋಗದ ಒಂದು ಭಾಗವಾಗಿದೆ. ಎರಡನೇ ಪಾಯಿಂಟ್, ಧ್ಯಾನವು ಧ್ಯಾನವು ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ದೈಹಿಕ ಆರೋಗ್ಯಕ್ಕೆ ಉಪಯುಕ್ತವಾಗಿದೆ ಉಪಯುಕ್ತವಾಗಿದೆ. ಮೂರನೇ point, U N U N general general ಅಸೆಂಬ್ಲಿಯು ಅಸೆಂಬ್ಲಿಯು ಸರ್ವಾನುಮತದಿಂದ ಸರ್ವಾನುಮತದಿಂದ ಡಿಸೆಂಬರ್ ಇಪ್ಪತ್ತೊಂದರಂದು ಡಿಸೆಂಬರ್ ಇಪ್ಪತ್ತೊಂದರಂದು ಈ ದಿನವನ್ನು ಆಚರಿಸಲು ನಿರ್ಧರಿಸಿತು. ಈ ದಿನವನ್ನು ಆಚರಿಸಲು ನಿರ್ಧರಿಸಿತು. ಓಕೆ, ಅದ ಅಂತ ನೋಡಿ. ನಾಲ್ಕನೇ ಪಾಯಿಂಟ್, ಆಂತರಿಕ ಶಾಂತಿ ಆಂತರಿಕ ಶಾಂತಿ ಜಾಗತಿಕ ಸಮಸ್ಯೆ ಜಾಗತಿಕ ಸಮಸ್ಯೆ ಎಂಬುದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿದೆ. ಸಮಸ್ಯೆ ಎಂಬುದು ಆಂತರಿಕ ಶಾಂತಿ ಜಾಗತಿಕ ಸಮಸ್ಯೆ ಎಂಬುದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿದೆ. ಓಕೆ, ಆ ನಂತರ ಐದನೇ ಪಾಯಿಂಟ್ ನೋಡಿ, ಧ್ಯಾನ ಧ್ಯಾನವು ಧ್ಯಾನವು ರಕ್ತದೊತ್ತಡ ಆಂತರಿಕ ಸಮಸ್ಯೆ, ಆಂತರಿಕ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಉಸಿರಾಟದ ಸಮಸ್ಯೆ ಹಾಗೂ ನಿದ್ರೆಯನ್ನು ಉತ್ತಮಗೊಳಿಸುತ್ತದೆ, ಉತ್ತಮಗೊಳಿಸುತ್ತದೆ, ಗೊಳಿಸುತ್ತದೆ. ಓಕೆ, ಹಾಗಾದ್ರೆ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching. Bye.